Acidity ಸಮಸ್ಯೆ, ಬ್ಲೋಟಿಂಗ್ ಅಥವಾ ಹುಳಿತೆಗೆ ಬರುವಂತಹದ್ದು, ಅದ್ರ ಜೊತೆಯಲ್ಲಿ ಅಜೀರ್ಣ, ಈ ಅಜೀರ್ಣದಿಂದಾಗಿ ಉಂಟಾಗುವಂತಹ ಪೈಲ್ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ನಾನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೇನೆ. ಈ ಮನೆಮದ್ದನ್ನು ನೀವು ಟ್ರೈ ಮಾಡೋದ್ರಿಂದ ನಿಮಗೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ತುಂಬ ಸಿಂಪಲ್ ಆಗಿರುವಂತಹ ಮನೆಮದ್ದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಇವತ್ತು ನಾನು ನಿಮಗೆ ಅಜೀರ್ಣದ ಸಮಸ್ಯೆಗೆ ಮತ್ತು ಈ ಅಜೀರ್ಣದಿಂದ ಉಂಟಾಗುವಂತಹ ಈ ಪೈಲ್ ಸಮಸ್ಯೆ, ಇದೆರಡಕ್ಕೂ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೇನೆ. ನಿಮ್ಗೆ ಗೊತ್ತಿದೆ, ಸಾಮಾನ್ಯವಾಗಿ ಈ ಪೈಲ್ಸ್ ಬರಲಿಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಅಜೀರ್ಣ. ಜೀರ್ಣ ಸರಿಯಾಗಿ ಆಗಿಲ್ಲ ಅಂದರೆ ಅದರಿಂದಾಗಿ ಈ ಪೈಲ್ಸ್ ಸಮಸ್ಯೆ ಪ್ರಾರಂಭ ಆಗ್ತದೆ. ಹಾಗಾಗಿ ನಮ್ಮ ಜೀರ್ಣಶಕ್ತಿಯನ್ನು ಸರಿ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಯಾವುದೇ ಕಾರಣಕ್ಕೆ ಈ ಪೈಲ್ಸ್ ಸಮಸ್ಯೆ ಉಂಟಾಗೋದಿಲ್ಲ. ಅದಲ್ಲದೆ ಇನ್ನೊಂದು ಸಮಸ್ಯೆ ಏನಾಗ್ತದೆ ಅಂತ ಹೇಳಿದ್ರೆ, ಭಾಳಷ್ಟು ಜನರಿಗೆ ಬೆಳಿಗ್ಗೆ ನೀವು ಸಾಮಾನ್ಯವಾಗಿ ಟಾಯ್ಲೆಟಿಗೆ ಹೋದಾಗ ಮಲ ವಿಸರ್ಜನೆ ಮಾಡಲಿಕ್ಕೆ ತುಂಬ ಕಷ್ಟಪಡ್ತೀರ. ಕಾರಣ ಏನು ಅಂತ ಹೇಳಿದ್ರೆ, ನಿಮ್ಮ ಮಲ ತುಂಬ ಗಟ್ಟಿಯಾಗಿರ್ತದೆ, ಈಸಿಯಾಗಿ ಹೊರಗಡೆ ಹೋಗಲ್ಲ. ಅಂತಹ ಸಮಸ್ಯೆ ಇದ್ದವರಿಗೂ ಕೂಡ ನಾನಿವತ್ತು ಹೇಳ್ತಾ ಇರುವಂತಹ ಈ ಒಂದು ಮನೆ ಮದ್ದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಮಲ ತುಂಬ ಗಟ್ಟಿಯಾಗಿದ್ದರೆ ಅದು ಕೂಡ ಸ್ವಲ್ಪ ಸ್ಮೂತ್ ಆಗ್ತದೆ. ಹಾಗಾಗಿ ನಿಮಗೆ ಈ ಪೈಲ್ ಸಮಸ್ಯೆ ಕೂಡ ಬರೋದಿಲ್ಲ. ಅದ್ರ ಜೊತೆಗೆ ಕೆಲವೊಮ್ಮೆ ಇರಿಟೇಷನ್ಸ್ ಇರ್ತದೆ, ಒಂದು ತುರಿಕೆ ಟೈಪ್ ಬರೋದು, ಈ ಥರ ಎಲ್ಲ ಸಮಸ್ಯೆಗಳಿರ್ತದೆ. ಅದೆಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತದೆ. ಇದು ಕೇವಲ ನಿಮಗೆ ಅಜೀರ್ಣ ಮತ್ತು ಪೈಲ್ ಸಮಸ್ಯೆಗೆ ಮಾತ್ರ ಅಲ್ಲ, ಅದಕ್ಕೆ ಬದಲಾಗಿ ಕೆಲವರಿಗೆ ಏನಾಗ್ತದೆ, ಒಂದು ರೀತಿ ಆ್ಯಸಿಡಿಟಿ ಇರ್ತದೆ, ಹಾಗೆಯೇ ಬ್ಲೋಟಿಂಗ್ ಅಂತೇಳಿ ಹೇಳ್ತಾರಲ್ಲ, ಹುಳಿ ತೆಗೆ ಬರ್ತಾ ಇರುವಂಥ ಸಮಸ್ಯೆ ಇದ್ದರೆ ಅದು ಕೂಡ ಇದರಿಂದ ನಿವಾರಣೆ ಆಗ್ತದೆ. ಅದ್ರ ಜೊತೆಗೆ ಕೆಲವೊಂದು ಬ್ಯಾಕ್ಟೀರಿಯಾಗಳಿರ್ತದೆ. ಈ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದೊಳಗಡೆ ಸೇರೋದ್ರಿಂದ ಈ ಇಂಡೈಜೆಷನ್ ಅಂದರೆ ಅಜೀರ್ಣದ ಸಮಸ್ಯೆ ಉಂಟಾಗ್ತದೆ. ಅಂತಹ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದೊಳಗಡೆ ಇದ್ದರೆ ಅದನ್ನು ಕೂಡ ಇದು ಕ್ಲಿಯರ್ ಮಾಡ್ತದೆ. ಹಾಗಾಗಿ ನಿಮ್ಮ ಜೀರ್ಣಶಕ್ತಿ ಜಾಸ್ತಿ ಆಗ್ತಾ ಹೋಗ್ತದೆ. ಪೈಲ್ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಳಿಕ್ಕೆ, ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಓಂ ಕಾಳನ್ನು ತೊಗೊಂಡಿದ್ದೇನೆ. ಇದಕ್ಕೆ ಓಂ ಕಾಳಿಗೆ ಇಂಗ್ಲೀಷ್ನಲ್ಲೇ ಅಜ್ವೈನ್ ಅಂತ ತಗೊಂಡು ಹೇಳ್ತಾರೆ. ಸಾಮಾನ್ಯವಾಗಿ ನಿಮ್ಗೆ ಎಲ್ಲ ಕಡೆ ಸಿಗ್ತದೆ. ಅದಲ್ಲದೆ ಅಡುಗೆ ಮನೆಯಲ್ಲಿ ಇರುವಂತಹ ಒಂದು ಇಂಗ್ರೀಡಿಯೆಂಟ್ ಇದು. ಓಂ ಕಾಳು ಆ್ಯಂಟಿ ಇನ್ಫ್ಲಮೇಟರಿಯಾಗಿ ಕೆಲಸ ಮಾಡ್ತದೆ. ಆದ್ರಿಂದಾಗಿ ನಿಮ್ಮ ಹೊಟ್ಟೆ ಒಳಗಡೆ ಏನಾದರೂ ಡಿಸ್ಕಂಫರ್ಟ್ಸ್ ಇದ್ದರೆ ಅದನ್ನು ಇದು ಕ್ಲಿಯರ್ ಮಾಡ್ತದೆ. ಹಾಗೆಯೇ ನಿಮ್ಮ ಜೀರ್ಣಕ್ರಿಯೆ ಉತ್ತಮ ಆಗಲಿಕ್ಕೆ ಓಂ ಕಾಳು ತುಂಬ ಸಹಾಯ ಮಾಡ್ತದೆ. ಹಾಗಾಗಿ ನಾನಿಲ್ಲಿ ಓಂ ಕಾಳನ್ನ ತೊಗೊಂಡಿದ್ದೇನೆ. ಬನ್ನಿ ಈಗ ಈ ಮನೆ ಮದ್ದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ಹೇಳ್ತೇನೆ. ಒಂದು ಪಾತ್ರೆಗೆ ಒಂದು ಸ್ಪೂನಷ್ಟು ಈ ಅಜ್ವಾಯಿನ್ ಅಥವಾ ಓಂ ಕಾಳನ್ನು ನಾವು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ. ನಂತರ ಸ್ಟೌವ್ನಲ್ಲಿಟ್ಟು ಮೀಡಿಯಂ ಫ್ಲೇಮ್ನಲ್ಲಿ ಇದನ್ನು ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕು. ಅಟ್ಲೀಸ್ಟ್ ಒಂದು 5 ನಿಮಿಷ ನಾವು ಇದನ್ನು ಕುದಿಸ್ಕೋಬೇಕು. ಆಗ ಈ ಓಂಕಾಳಿನಲ್ಲಿರುವಂತಹ ಎಲ್ಲ ಔಷಧಿ ಅಂಶಗಳು ನೀರಿನ ಜೊತೆ ಸೇರಿಕೊಳ್ತದೆ. ನೋಡಿ, ಮೆಲ್ಲನೆ ಕುದೀತಾ ಇದೆ. ಮಿಕ್ಸ್ ಮಾಡ್ಕೊತಾ ಇರಿ, ಯಾಕಂದರೆ ಇಲ್ಲಾಂದರೆ ಅದರದ್ದು ಔಷಧಿ ಅಂಶ ಸಂಪೂರ್ಣವಾಗಿ ಬಿಡೋಲ್ಲ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ನಾನು ಒಂದು 5 ನಿಮಿಷದವರೆಗೆ ಇದು ಕುದಿಸ್ಕೊಂಡಿದ್ದೇನೆ. ಇದರ ಕಲರ್ ನೋಡಿದರೆ ಗೊತ್ತಾಗ್ತದೆ ಈ ಔಷಧಿ ಅಂಶ ಸಂಪೂರ್ಣವಾಗಿ ಬಿಟ್ಟಿದೆ. ಈಗ ನಾವು ಇದನ್ನು ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡ್ಬೋದು. ಇದೀಗ ಸ್ವಲ್ಪ ತಣ್ಣಗಾಗಿದೆ. ಸಂಪೂರ್ಣ ತಣ್ಣಗಾಗಲಿ ಬಿಡಬಾರ್ದು, ನಾವು ಸ್ವಲ್ಪ ಬಿಸಿ ಇರುವಾಗಲೇ ನಾವು ಇದನ್ನ ಉಪಯೋಗಿಸ್ಬೇಕು. ಇದನ್ನು ನಾನೀಗ ಸೋಸ್ಕೊಳ್ತಾ ಇದ್ದೇನೆ. ನಾನು ಸೋಸ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೇನೆ.
ಪೈಲ್ಸ್ ಮತ್ತು ಅಜೀರ್ಣಕ್ಕೆ ಒಂದು ಅದ್ಭುತವಾದಂತಹ Mane Maddu ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಅಂದರೆ ಖಾಲಿ ಹೊಟ್ಟೆಯಲ್ಲಿ ಈ ರೀತಿ ಮಾಡ್ಕೊಂಡು ನೀವು ಕುಡಿತಾ ಬರಬೇಕು. ಪ್ರತಿದಿನ ಬೇಕಿದ್ರೂ ನೀವು ಕುಡಿಬೋದು, ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಈ ರೀತಿ ನೀವು ಕುಡಿತಾ ಬರೋದ್ರಿಂದ ಕೆಲವೇ ದಿನಗಳಲ್ಲಿ ನಿಮಗೆ ಇದರ ಎಫೆಕ್ಟ್ ಗೊತ್ತಾಗಲಿ ಶುರುವಾಗುತ್ತೆ. ನಿಮಗೆ ಜೀರ್ಣ ತುಂಬ ಚೆನ್ನಾಗಾಗ್ತದೆ. ಅದ್ರ ಜೊತೆಗೆ ಈ ಪೈಲ್ಸ್ ಸಮಸ್ಯೆ ಏನಾದರೂ ಇದ್ದರೆ ಅದು ಕಮ್ಮಿ ಆಗ್ತಾ ಬರ್ತದೆ. ಹಾಗೆಯೇ ಪೇಯ್ನಲ್ಲಿ ಇರ್ತದಲ್ಲ, ಆ ಪೇಯ್ನ್ ಕೂಡ ಕಮ್ಮಿ ಆಗ್ತದೆ. ಇದ್ರ ಜೊತೆಲಿ ನಿಮಗೆ ಬೋನಸ್ ಅನ್ನೋ ರೀತಿಯಲ್ಲಿ ಹುಳಿ ತೆಗೆ ಬರುವಂಥ ಸಮಸ್ಯೆ, ಹಾಗೆಯೇ ಆ್ಯಸಿಡಿಟಿ ಸಮಸ್ಯೆ ಇದ್ದರೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಈ ಒಂದು ಮನೆಮದ್ದನ್ನು ಗರ್ಭಿಣಿಯರು ಉಪಯೋಗಿಸಬಾರ್ದು, ಬೇರೆ ಎಲ್ಲರೂ ಕೂಡ ಇದನ್ನು ಉಪಯೋಗಿಸ್ಬೋದು. ಇವನ್ ಚಿಕ್ಕ ಮಕ್ಕಳಿಗೆ ಏನಾದರೂ ಸಮಸ್ಯೆ ಇದ್ದರೂ ಕೂಡ ಇದನ್ನು ಕೊಡ್ಬೋದು, ಬಟ್ ಕ್ವಾಂಟಿಟಿ ಕಮ್ಮಿ ಕೊಡಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.